ಚಂದ್ರಶೇಖರ್ ಅವರ ಮನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಕೂಡ ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವ ಭರವಸೆಯನ್ನ ನೀಡಿದ್ರು. ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಶಾಸಕರು BY Vijayendra ಅವರಿಗೆ ಸಾಥ್ ನೀಡಿದ್ರು. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದ್ರು.
ಆಮೇಲೆ ನಾನು
ಸರಿ ಇಲ್ಲ ಇದು.
ಹ್ಞೂ.
ಹಾಂ, ಅವ್ರ ಮನೆ.
ಇವರು ಹಾಂ, ಬನ್ನಿ.
ಮನೇಲಿ
ಇವರು ಕೂತ್ಕೊಳ್ಳಿ.
ಮಗ ಮಗ
ಎಷ್ಟು ಜನ ಮಕ್ಕಳು?
ಇವರು ಈ ಸತಿ SLC ಪಾಸಾಗಿ ಬೆಂಗಳೂರು.
ಶನಿವಾರ ಅವತ್ತೇ ಬಂದವರಲ್ಲ?
ಹಾಂ, ಅದಕ್ಕೆ ಬೆಳಗ್ಗೆ ಆನಂದ ಫೋನ್ ಮಾಡಿದ್ಮೇಲೆ ಗೊತ್ತಾಯ್ತು ಅವತ್ತು ಬೆಳಿಗ್ಗೆ.
ಹ್ಞೂ.
ಡಿಪಾರ್ಟ್ಮೆಂಟಲ್ಲಿ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತೀನಿ ಸರ್.
ಹಾಂ ಹಾಂ. ಹ್ಞೂ. ಧೈರ್ಯ ತಗೊಳ್ಳಿ ಶನಿವಾರ ಯಾರು ಅಂತ
ಸರ್, ಅವರಂಥ ಮನುಷ್ಯ ಅಲ್ಲ ಸರ್. ಅವರು ಅಷ್ಟು ಪ್ರಾಮಾಣಿಕತೆಯಿಂದ ಇದ್ದು ಈ ಥರ ಅಪರಾಧ ಹೊರಿಸಿರೋದೇ ನಮಗೆ ತುಂಬ ನೋವಾಗ್ತಿದೆ ಸರ್.
ಇಲ್ಲ ಪ್ರಶ್ನೆ ನಾವಂತೇಳಿ ಸುಮ್ಮನೆ ಕೂರೋ ಪ್ರಶ್ನೆ ಇದೆ, ನಾವು ರಾಜಕೀಯ ಅಲ್ಲ. ಈ ರೀತಿ ಅಮಾಯಕರಿಗೆ ಈ ರೀತಿ ಒತ್ತಡ ಹಾಕಿ ಈ ಥರ ಇದು ಮಾಡಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಕೂರೋ ಪ್ರಶ್ನೆ ಇಲ್ಲ.
ಇಲ್ಲ, ಅವರು MTM ಅವ್ರು ಇದ್ದಿದ್ದು ಸರ್ ಫಸ್ಟು ಸ್ಟೇಷನಲ್ಲಿ.
ಹ್ಞೂ.
ಆಮೇಲೆ ಅಲ್ಲೇ MTM 13 ವರ್ಷ ಅಲ್ಲೇ ಇದ್ದರು ಸರ್, ಅವ್ರು ಸರ್ವಿಸ್ ಮಾಡಿ
ಎಷ್ಟು ವರ್ಷ ಜಂಪು ಮೇಲೆ?
ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ಎಲ್ಲ ಹಾಂ.
MTM close ಆಯ್ತಲ್ಲ, ಅವಾಗ ಅಲ್ಲಿಗೆ ಇವ್ರು ಯಾರಿದ್ರು ಅವರಿಗೆಲ್ಲ ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಅವಕಾಶ ಮಾಡಿಕೊಡ್ತು.
ಎಲ್ಲರೂ ಶಿಫ್ಟ್ ಮಾಡಿಸಿ ಬೇರೆ ಬೇರೆ ಪರ್ಮನೆಂಟ್ ಆಗಿದೆ.
ಹ್ಞೂ
ಪರ್ಮನೆಂಟ್
ಪರ್ಮನೆಂಟ್ ಆಗಿ ಒಂದು ವರ್ಷ ಆಗಿದೆ.
ಪರ್ಮನೆಂಟ್ ಆಗಿದೆ, 1.5 ವರ್ಷ ಆಗಿದೆ ಅಷ್ಟೆ
ಆದವರು
ಹ್ಞೂ. ನೀವು ಧೈರ್ಯವಾಗಿರಿ ಅಮ್ಮ, ಇಬ್ರು ಗಂಡು ಮಕ್ಳು ಇದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಎದೆಗುಂದ್ಬೇಡ್ರಿ ಏನಮ್ಮ.
ಸರ್. ನಾವು ರಿಕ್ವೆಸ್ಟ್ ಮಾಡೋದು ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಸರ್ ನಮಗೆ.
ಒಂದು ಪ್ರಶ್ನೆ ಇಲ್ಲಮ್ಮ, ನಾವು ಸುಮ್ಮನೆ ಕೂರ್ತಕ್ಕಂಥ ಪ್ರಶ್ನೆನೇ ಅಲ್ಲ. ಸುಮ್ಮನೆ ಯಾರೋ ತಿಂದು
ಮತ್ತು ಈಗ ದುಡಿಯೋ ಮನುಷ್ಯನೇ ಹೋದ್ಮೇಲೆ ಈಗ ನಮ್ಮ ಎರಡು ಮಕ್ಕಳ ಎಜುಕೇಷನ್ನು ಏನು ದಾರಿ ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ ಸರ್. ಮೇಯ್ನ್ ನನ್ಗೆ ಅದೊಂದು ತಲೆ ಬಿಸಿ ಆಗಿದೆ. ಯಾಕಂದರೆ ಅವ್ರು ಆಫೀಸರ್ ಆಗಿದ್ದರು, ಏನೋ ಒಂದು ದುಡಿಮೆ ಇತ್ತು, ನಾವು ಮಾಡ್ಕೊಂಡು ಹೋಗ್ತಿದ್ವಿ ಸರ್.
ಆಯ್ತು, ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದೀವಿ ಪರಿಹಾರ ಕೊಡಬೇಕು ಅಂತೇಳಿ. ಅಧ್ಯಕ್ಷ
ಎಲ್ಲಿದೆ ಮೇಡಮ್?
ಪಕ್ಷದಿಂದ 1 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಮತ್ತು ಸುಮ್ಮನೆ ನಿಮ್ಮ ಪಾಪ ಯಜಮಾನ್ರ ಮೇಲೆ, ಇನ್ನೋಸೆಂಟ್ ಮೇಲೆ ಆರೋಪ ಮಾಡಿ ಆ ರೀತಿ ಪ್ರಶ್ನೆ ಇರಲ್ಲ.
ಪೆನ್ ಡ್ರೈವ್,
ಯಾವ ನ್ಯಾಯ ಸಿಗಲೇಬೇಕು, ಅದ್ರ ನಾವು ಹೋರಾಟ ತೆಗೆದುಕೊಳ್ತೇವೆ.
ಒಂದು ಪೆನ್ ಡ್ರೈವ್ ತಗೊಂಡು ಹೋಗ್ಯಾರಣ.
ಇಲ್ಲ ಸರ್, ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಲೆವೆಲ್.
ಯಾರೋ
ಅಣ್ಣ, ಒಂದು ಪೆನ್ ಡ್ರೈವ್ ತೊಗೊಂಡು ಹೋಗಿದ್ದಾರೆ. ಇವ್ರಿಗೂ ಅದು ಏನಂತ ತೋರಿಸಿಲ್ಲ ಮತ್ತು ಡಿಪಾರ್ಟ್ಮೆಂಟಲ್ಲಿ ಇಟ್ಕೊಂಡಿದ್ದಾರೆ.
ಅಲ್ಲ, CA ಅಧಿಕಾರಿಗಳು ಅಷ್ಟು ಗಡಿಬಿಡಿ ಮಾಡ್ಕೊಂಡು ಬಂದಿರೋದೇ ಏನೇನಿದೆ ತಗೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ.
ಹೌದೌದು, ಎಲ್ಲದನ್ನು ಮುಚ್ಚಾಕ್ಬೇಕು ಅಂತಾನೆ ಅವ್ರದ್ದು ಒಟ್ಟು.
ಅದ್ರಲ್ಲಿ ಬಹಳ ಸದುದ್ದೇಶ ಇದೆ ಅಂತೇನಿಲ್ಲ. ಮುಚ್ಚಕಕ್ಕೆ ಏನ್ ಬೇಕು ಅದನ್ನ.
ಸರ್, ಪೆನ್ ಡ್ರೈವ್ ತೊಗೊಂಡೋಗಿದ್ದಾರೆ.
ಮುಚ್ಚಾಕಕ್ಕೆ ಏನೇನ್ ಬೇಕು.
ಪೆನ್ ಡ್ರೈವ್ ಒಳಗಡೆ ಏನಿದೆ, ಎರಡು ಪೆನ್ ಡ್ರೈವ್ ತೊಗೊಂಡೋಗಿದ್ದಾರೆ. ಅದರೊಳಗಡೆ ಏನಿದೆ ಅಂತ ನಮ್ಗೆ ತೋರಿಸಿಲ್ಲ. ಸಿಸ್ಟಮ್ನ ಓಪನ್ನೇ ಮಾಡಬೇಡಿ ಅಂತ ಹೇಳಿದ್ರು ಸರ್. ಲ್ಯಾಪ್ಟಾಪ್, ನಾವು ಲ್ಯಾಪ್ಟಾಪ್ ಹತ್ರ ನಾನು ನಮ್ಮ ಮನೇಲೇ ಇತ್ತು ಸರ್.
ಲ್ಯಾಪ್ಟಾಪ್ ಇಲ್ಲಿ ಇತ್ತ?
ಲ್ಯಾಪ್ಟಾಪ್ 11 ಗಂಟೆ.